ಪುತ್ತೂರು ಮತ್ತು ಕಡಬ ಗ್ರಾಮಾಂತರ ಪ್ರದೇಶದ ಗ್ರಾಮ ಪಂಚಾಯತ್ಗಳಲ್ಲಿ ಸಲ್ಲಿಸುವಂತಹ ಏಕನಿವೇಶನ ಸಂಬಂಧಿಸಿ ಗೊಂದಲ ನಿವಾರಣೆ ಹಾಗೂ 4K ನಿಯಮಾವಳಿಗಳು ಜಾರಿಯಾಗಿರುವ ಮೊದಲು ಪ್ರಾಧಿಕಾರಕ್ಕೆ ಸಲ್ಲಿಕೆಯಾಗಿರುವ ಅರ್ಜಿಗಳ ವಿಲೇವಾರಿ ಮಾಡುವ ಸಂಬಂಧ ಸೆ.30ರಂದು ಶಾಸಕರ ಕಚೇರಿಯ 2ನೇ ಅಂತಸ್ತಿನಲ್ಲಿ ಯೋಜನಾ ಪ್ರಾಧಿಕಾರ ಅದಾಲತನ್ನು ನಡೆಸಲಾಗುತ್ತಿದೆ ಎಂದು ಪುತ್ತೂರು ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಅಮಳ ರಾಮಚಂದ್ರ ಮತ್ತು ಪುತ್ತೂರು ನಗರ ಯೋಜನಾ ಪ್ರಾಧಿಕಾರದ ಕಾರ್ಯದರ್ಶಿ ಗುರುಪ್ರಸಾದ್ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. 2024ರ ಅಕ್ಟೋಬರ್ 7ರಿಂದ ಕಡಬ ಮತ್ತು ಪುತ್ತೂರು ತಾಲೂಕಿನ ಗ್ರಾಮ ಪಂಚಾಯತ್ಗಳಲ್ಲಿ ಸ್ವೀಕೃತವಾಗಿರುವ ಏಕನಿವೇಶನ ವಿನ್ಯಾಸ ಅನುಮೋದನೆ ನೀಡುವ ಅಧಿಕಾರವನ್ನು ಪುತ್ತೂರು ನಗರ ಯೋಜನಾ ಪ್ರಾಧಿಕಾರಕ್ಕೆ ನೀಡಲಾಗಿದೆ. ಅದರಂತೆ ಈಗಾಗಲೇ ಪ್ರಾಧಿಕಾರದ ವತಿಯಿಂದ ಕಡಬ ಮತ್ತು ಪುತ್ತೂರು ಗ್ರಾಮಾಂತರ ಪ್ರದೇಶದ ಗ್ರಾಮ ಪಂಚಾಯತ್ಗಳಲ್ಲಿ ಸಲ್ಲಿಸುವಂತಹ ಏಕನಿವೇಶನ ವಿನ್ಯಾಸ ಅನುಮೋದನೆ ಪ್ರಕರಣವನ್ನು ಪರಿಶೀಲಿಸಿ ಅನುಮೋದನೆ ನೀಡಲಾಗಿದೆ. 2025ರ ಮೇ 7ರಿಂದ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಏಕನಿವೇಶನ ಬಹುನಿವೇಶನ ಕಟ್ಟಡಗಳಿಗೆ ತಾಂತ್ರಿಕ ಅನುಮೋದನೆ ನೀಡುವ ಸಂಬಂಧ 4K ನಿಯಮಗಳನ್ನು ನಿರೂಪಿಸಲಾಗಿದೆ. ಈ ನಿಯಮಾವಳಿಯಂತೆ ಏಕನಿವೇಶನ ವಿನ್ಯಾಸ ಅನುಮೋದನೆ ನೀಡಲು ಕೆಲವೊಂದು ಗೊಂದಲಗಳು ಹಾಗೂ ನಿಯಮಾವಳಿಗಳ ಅಂಶಗಳನ್ನು ಅರ್ಥೈಸಿಕೊಳ್ಳಲು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇರುವುದು ಗಮನಿಸಿ ಈ ಅದಾಲತನ್ನು ರೂಪಿಸಲಾಗಿದೆ. ಈಗಾಗಲೇ ಬಂದ ಅರ್ಜಿಯಲ್ಲಿ ತಿರಸ್ಕೃತ ಅರ್ಜಿಯನ್ನು ಹೊರತುಪಡಿಸಿ ಕೆಲವೊಂದು ಸರಿಯಾದ ದಾಖಲೆ ನೀಡುವಂತೆ ಹಿಂಬರಹ ನೀಡಿದ ಪುತ್ತೂರು ಕಡಬ ತಾಲೂಕಿನ ಒಟ್ಟು 558 ಪ್ರಕರಣಗಳನ್ನು ವಿಲೇವಾರಿ ಮಾಡುವಂತಹ ನಿಟ್ಟಿನಲ್ಲಿ ಅದಾಲತ್ ನಡೆಯಲಿದೆ. ಈ ವಿಷಯದ ಕುರಿತು ಇಷ್ಟರ ತನಕ ಅದಾಲತ್ ನಡೆದಿಲ್ಲ, ಇದು ಪ್ರಥಮ ಬಾರಿಗೆ ನಡೀತಾ ಇದೆ ಎಂದರು. ಇನ್ನು ಅದಾಲತ್ನಲ್ಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ, ಪಂಚಾಯತ್ನ ಅಭಿವೃದ್ಧಿ ಅಧಿಕಾರಿಗಳು ಸಂಬಂಧಿಸಿ ಇತರ ಇಲಾಖೆಯ ಅಧಿಕಾರಿಗಳು ಕೂಡ ಇರ್ತಾರೆ. ಜನಸಾಮಾನ್ಯರಲ್ಲಿರುವಂತಹ ಗೊಂದಲ ನಿವಾರಣೆ ಮತ್ತು ನಗರ ಯೋಜನಾ ಪ್ರಾಧಿಕಾರ ಮತ್ತು ಗ್ರಾಮ ಪಂಚಾಯತ್ಗಳ ಸಮನ್ವಯತೆಗೆ ಈ ಅದಾಲತ್ ಪ್ರಾಮುಖ್ಯತೆಯನ್ನು ಪಡೆದಿದೆ. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಎಷ್ಟು ಸರಿಯಾಗಿ ಕಡತ ಕಳುಹಿಸಿಕೊಟ್ಟರೆ ನಮಗೆ ವೇಗವಾಗಿ ಕೆಲಸ ಮಾಡಲು ಆಗ್ತದೆ. ಇಲ್ಲಿ ಸಮನ್ವಯ ತುಂಬಾ ಅಗತ್ಯ. ಇಲ್ಲಿ ಅದಾಲತ್ ಜೊತೆಗೆ ಮಾಹಿತಿ ವಿನಿಮಯ ಕಾರ್ಯಾಗಾರವೂ ನಡೆಯಲಿದೆ ಎಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಪುತ್ತೂರು ನಗರ ಯೋಜನಾ ಪ್ರಾಧಿಕಾರದ ಸದಸ್ಯರಾದ ನಿಹಾಲ್ ಪಿ ಶೆಟ್ಟಿ, ಅನ್ವರ್ ಕಾಸಿಮ ಉಪಸ್ಥಿತರಿದ್ದರು.
ಪುತ್ತೂರು ತಾಲೂಕಿಗೆ ಸಂಬಂಧಪಟ್ಟ ಹಾಗೆ, ಇನ್ನು ಕಡಬ ತಾಲೂಕಿಗೆ ಸಂಬಂಧಪಟ್ಟ ಹಾಗೆ 637 ಅರ್ಜಿಗಳು ಬಂದಿದೆ. ಈ 637ರಲ್ಲಿ 246 ಅರ್ಜಿಗಳು ಇದು ಅಪ್ರೂವ್ ಆಗಿದೆ, ಅನುಮೋದನೆಗೊಂಡಿದೆ. ಅಂದರೆ ಸಾಮಾನ್ಯ 37ರಿಂದ ಮೇಲೆ ಒಂದು 40%ಗೆ ಹತ್ರ ಆಗ್ತದೆ. ಆಮೇಲೆ ಅಲ್ಲಿ ತಿರಸ್ಕೃತ ಆದಂತಹ ಅರ್ಜಿಗಳ ಸಂಖ್ಯೆ 92, ಇದು ಸಾಮಾನ್ಯ ಒಂದು 16%ನಷ್ಟು ಆಗ್ತದೆ. 294 ಪ್ರಕರಣಗಳಿಗೆ ಹಿಂಬರಹ ನೀಡಲಾಗಿದೆ. ನೀವು ಇನ್ನಷ್ಟು ದಾಖಲೆಗಳನ್ನು ಕೊಟ್ಟು ನಾವು ಅನುಮೋದನೆ ಪಡ್ಕೊಳ್ಬೇಕು ಅನ್ನುವಂಥ ಮಾಹಿತಿಯನ್ನು ಅವರಿಗೆ ನೀಡಿದೆ. ಈಗ ಈ ಹಂತದಲ್ಲಿ ನಾವು ಈ ಒಟ್ಟು ಪುತ್ತೂರಿನಲ್ಲಿ ಇರುವಂತಹ ಸುಮಾರು 264 ಹಿಂಬರಹ ನೀಡಿದ ಪ್ರಕರಣಗಳು ಮತ್ತು ಕಡಬ ತಾಲೂಕಿನಲ್ಲಿ ನೀಡಿದಂತಹ ಒಟ್ಟು 294 ಪ್ರಕರಣಗಳು, ಒಟ್ಟೊಂದು 600ಕ್ಕೆ ಹತ್ತಿರ ಪ್ರಕರಣಗಳಿಗೆ ಅವುಗಳನ್ನು ಆದಷ್ಟು ಬೇಗ ವಿಲೇವಾರಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಪುತ್ತೂರಿನಲ್ಲಿ ಒಂದು ಅದಾಲತ್ತನ್ನು ಮಾಡುವಂತಹ ಒಂದು ಹೊಸ ಪ್ರಯೋಗವನ್ನು ನಾವು ಆರಂಭ ಮಾಡ್ತಾ ಇದ್ದೇವೆ. ಅದಾಲತ್ತು ಇಷ್ಟರವರೆಗೆ ತಾಲೂಕು ಆಫೀಸಿನಲ್ಲಿ ಆಗಲಿ ಅಥವಾ ಯೋಜನಾ ಪ್ರಾಧಿಕಾರದಲ್ಲಾಗಲಿ ಇಷ್ಟರವರೆಗೆ ಆದದ್ದಿರಲಿಕ್ಕಿಲ್ಲ. ಆದರೆ ಒಂದು ಈ ಅನುಮೋದನೆ ನೀಡುವ ಕೆಲಸಕ್ಕೆ ವೇಗವನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ಮತ್ತು ಸಿಂಗಲ್ ಟೇಬಲ್ನಲ್ಲಿ ಒಂದು ಕಡೆ TP ಅವರು ಇರ್ತಾರೆ, ಒಂದು ಕಡೆ ಸೆಕ್ರೆಟರಿ ಅವರು ಇರ್ತಾರೆ, ಒಂದು ಕಡೆ ಟೈಪಿಸ್ಟ್ಗಳಿರ್ತಾರೆ. ಇವರೆಲ್ಲ ಕೂಡಿಕೊಂಡು ಒಂದು ಕಡೆಯಿಂದ ಈಗ ಫೈಲ್ಗಳು ಬರ್ತಾ ಇದ್ದಾಗ ಅದನ್ನು ಪರಿಶೀಲನೆ ಮಾಡ್ತಾ ಇನ್ನೊಂದು ಕಡೆಯಲ್ಲಿ ಅದು ಫೈನಲ್ ಹಂತಕ್ಕೆ ಬರುವಂಥ ಪ್ರಯತ್ನವನ್ನು ಮಾಡಲಿಕ್ಕಿದ್ದೇವೆ. ಈ 264 ಮತ್ತು 294 ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ನಮ್ಮ ಕಚೇರಿಯಿಂದ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಫೋನ್ ಮಾಡಿ ನಿಮ್ಮಲ್ಲಿ ಇಂಥ ದಾಖಲೆಗಳ ಕೊರತೆ ಇದೆ, ನಿಮಗೆ ಈಗಾಗಲೇ ನಾವು ಈ ದಾಖಲೆಗಳ ಕೊರತೆ ಇದೆ ಅಂತ ಹಿಂಬರಹವನ್ನು ನೀಡಿ ಅದನ್ನು ಪಂಚಾಯತಿಗೆ ಕಳಿಸಿದ್ದೇವೆ. ನೀವು ಅದನ್ನು ನೋಡಿರದೇ ಇದ್ದರೆ ತಕ್ಷಣ ಪಂಚಾಯತಿಗೆ ಹೋಗಿ ಅದನ್ನು ಪರಿಶೀಲಿಸಿ ನಿಮ್ಮ ಏನು ದಾಖಲೆಗಳ ಕೊರತೆ ಇದೆ ಅದನ್ನು ನೋಡಿಕೊಂಡು ನೀವು ನಾಡ್ದು 30ನೇ ತಾರೀಕಿಗೆ, ಇದೇ ತಿಂಗಳ 30ನೇ ತಾರೀಕಿಗೆ ಶಾಸಕರ ಕಚೇರಿಯ ಮೇಲಿರುವ ಸಭಾಂಗಣದಲ್ಲಿ ಒಂದು ಅದಾಲತ್ ನಡೀಲಿಕ್ಕಿದೆ, ಅದಕ್ಕೆ ಬನ್ನಿ ಅನ್ನುವಂಥ ಕರೆಯನ್ನು ಕೂಡ ನಾವು ಕೊಟ್ಟಿದ್ದೇವೆ. ಜನರ ಒಳ್ಳೆಯ ಸ್ಪಂದನದ ನಿರೀಕ್ಷೆಯಲ್ಲಿ ನಾವಿದ್ದೇವೆ. ನೀವು ಕೂಡ ಆ ದಿವಸ ಬರಬೇಕು. ನಾಡಿದ್ದು 30/9/2025 ಮಂಗಳವಾರ ಆಗ್ತದೆ, ಶಾಸಕರ ಕಚೇರಿಯ ಮೇಲ್ಭಾಗದಲ್ಲಿರುವಂಥ ಸಭಾಂಗಣದಲ್ಲಿ. ಅವತ್ತು ನೀವೆಲ್ಲ ಬರಬೇಕು, ಎಲ್ಲ ಕಾರ್ಯಕ್ರಮವನ್ನು ನೀವು ಅದಕ್ಕೆ ವಿಟ್ನೆಸ್ ಆಗಬೇಕು, ನೀವು ಅದಕ್ಕೆ ಸಾಕ್ಷೀಕರಿಸಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೇವೆ.